Hi friends, welcome back to my new video. ತುಂಬ ದಿವಸ ಆಯಿತು ವಿಡಿಯೋ ಬಿಟ್ಟು, ಹಂಗಾಗಿ ಇವತ್ತು ಬಿಡ್ತಾಯಿದ್ದೀನಿ. ಏನಪ್ಪ ಗೂಡಿಂಗ್ ತೋರಿಸ್ತಾನೆ ಅಂತ ಅಂದರೆ, ಅಲ್ಲಿ ಬಂದ್ಬಿಟ್ಟು ಟೈಟಲ್ ತಮ್ಮಲ್ಲಿ ನೋಡಿ ಗೊತ್ತಾಗುತ್ತೆ, ಇಲಿ ಕಾಟ. ಹಂಗಾಗಿ ಇಲ್ಲಿಗೆ ಇಟ್ಟಿದ್ದೀನಿ ಗೂಡು. ಇಲಿ ಹಿಡಿಬೇಕಲ್ಲಿ ನೋಡಿ. ಆಮೇಲೆ ಇಲ್ಲೂ ಕೂಡ ಇಡೋಕ್ಕೆ ಭಯ, ಯಾಕಪ್ಪ ಅಂತಂದರೆ ಬೆಕ್ಕಿನ ಕಾಟ. ಹಂಗಾಗಿ ಎಲ್ಲ ಫುಲ್ ಪ್ಯಾಕ್ ಮಾಡಬೇಕು. ಫುಲ್ ಪ್ಯಾಕ್ ಮಾಡಿಬಿಟ್ಟು ಇಡ್ತಿದ್ದೀನಿ. ನೋಡಿ, ಈ ಜೊತೆ ಬಂದು ಮೊಟ್ಟೆ ಇಟ್ಟು ಮರಿ ಮಾಡಿದೆ. ಒಂದು ಎರಡು ಮರಿ ಮಾಡಿತ್ತು, ಒಂದು ಮರಿ ಸತ್ತೋಗಿದೆ. ಹಂಗೆ ನೆಕ್ಸ್ಟು ನಮ್ಮ ಮಕ್ಷಿ ಜೊತೆ ಈಗ ಮೊಟ್ಟೆ ಇಟ್ಟಿದೆ ಮತ್ತೆ ರಿಟರ್ನು. ಆ ಜೊತೆ ಮರಿ ಮಾಡಿದ್ದು ಸತ್ತೋದ್ವು. ಬನ್ನಿರಿ ರಾಗಿ ಹಾಕೋಣ. ಹಕ್ಕಿಗಳು ಯಾವು ಜಾಸ್ತಿ ಇಲ್ಲ ಫ್ರೆಂಡ್ಸ್, ಎಲ್ಲ ಬೆಕ್ಕು ಆಮೇಲೆ ಇಲಿ ಎಲ್ಲ ಇದು ಮಾಡಿಬಿಟ್ಟೆಲ್ಲ ಸತ್ತೋಗವೆ. ಉಳಿದಿರೋದು ಇನ್ನು ಇಷ್ಟು ಹಕ್ಕಿ ಉಳಿದಾವೆ. ಇವನು ನೀಟಾಗಿ ಉಳಿಸ್ಕೋಬೇಕಷ್ಟೇ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಇಷ್ಟೇ, ಎಲ್ಲರಿಗೂ ಬಾಯ್.